ಈ ಬ್ರಷಲ್ಲಿ ತೊಳ್ಕೊತೀರಿ ಅಲ್ಲ,
ಹ್ಞೂ
ಲಾಭ ಎಕ್ಸ್ಪೆಕ್ಟ್ ಮಾಡೋಂಗೆ ಇಲ್ಲ.
ಎರಡು ನಾನು 3 ವರ್ಷ ಲಾಸ್ ಮಾಡ್ಕೊಂಡಿದ್ದೇನೆ.
ಹೌದಾ?
3 ವರ್ಷ ಕಂಟಿನ್ಯೂ.
ಹಾಂ ಹಾಂ ಹಾಂ. ತುಂಬ ಬಿಸಿ ಇದೆ ಸರ್, ಕೈ ಕೊಟ್ಬಿಟ್ರಿ ನೀವು.
ಇಲ್ಲ, ಅದು ಆಟೋಮೆಟಿಕ್ ಹಾಗೆ ಗೊತ್ತಾಯ್ತು ನನಗೆ, ಇದು ಏನು ಹಾಕಿದ್ರೆ ಏನಾಗುತ್ತೆ, ಲೂಸ್ ಕಾಂಟ್ಯಾಕ್ಟ್ ಆದರೆ ಹಿಂಗಾಗುತ್ತೆ.
ಸ್ನೇಹಿತರೆ, ಈಗ ನಾನು ಭಟ್ಕಳದ ಕೋಣಾರದಲ್ಲಿದ್ದೇನೆ. ಇಲ್ಲಿ ರಾಮಕೃಷ್ಣ ಹೆಬ್ಬಾರ್ ಅವರ ಮನೆಯಲ್ಲಿದ್ದೇನೆ. ಈ ಒಂದು ಜಾಗದಲ್ಲಿ ಅಡಿಕೆ ಹಾಳೆಯಿಂದ ಪ್ಲೇಟುಗಳನ್ನು ತಯಾರು ಮಾಡುವಂಥ ಒಂದು ಉದ್ಯಮ ಇದೆ, ರಾಮಕೃಷ್ಣ ಹೆಬ್ಬಾರ್ ಅವರಿಗೆ ಸಂಬಂಧಪಟ್ಟಂಥ ಉದ್ಯಮ. ಸೊ ಈ ಅಡಕೆ ಹಾಳೆಗಳು ಈ ಫ್ಯಾಕ್ಟ್ರಿಯಲ್ಲಿ ಯಾವ ರೀತಿ ತಯಾರಾಗುತ್ತೆ ಮತ್ತು ಈ ಉದ್ಯಮದ ಸಾಧಕ ಬಾಧಕಗಳು ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ಕೊಡ್ತೀನಿ. ಭಯಂಕರ ಬಿಸಿ ಆಗ್ತದಲ್ಲ ಸ್ನೇಹಿತರೆ. ಈಗ ನಮ್ಮ ಜೊತೆ ರಾಮಕೃಷ್ಣ ಹೆಬ್ಬಾರ್ ಅವರಿದ್ದಾರೆ. ಇವತ್ತು ಮೊದಲನೇದಾಗಿ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳ್ತೀನಿ. ಸರ್ ನಮಸ್ತೆ, ಹುಟ್ಟುಹಬ್ಬದ ಶುಭಾಶಯಗಳು.
Thank you. ಹ್ಞೂ, thank
ಇಲ್ಲಿ ಅಡಿಕೆ ಹಾಳೆಯಿಂದ ಪ್ಲೇಟ್ ತಯಾರಾಗೋದು, ಇದು ಹಂತ ಹಂತವಾಗಿ ಯಾವ ರೀತಿ ತಯಾರಾಗ್ತದೆ?
you. ಹಾಳೆ ಬಿದ್ದ ತಕ್ಷಣ ಅದನ್ನು ತೆಗಿಬೇಕು, ತೆಗೆದು ಒಣಗಿಸ್ಬೇಕು.
ಹೌದು,
ಒಂದು 3 ದಿವಸ ಬಿಸಿಲಲ್ಲಿ ಒಣಗಿಸ್ಬೇಕಾಗುತ್ತೆ.
ಹೌದಾ? Okay okay.
ಅದು ಫುಲ್ ಡ್ರೈ ಆದ ನಂತರ ಒಂದು ಪ್ಯಾಕ್ ಮಾಡ್ತಾರೆ.
ಹ್ಞೂ ಹ್ಞೂ ಪ್ಯಾಕ್ ಮಾಡ್ತಾರೆ.
ಪ್ಯಾಕ್ ಮಾಡಿ ಹೀಗೆ ಡ್ರೈ ಇದರಲ್ಲಿ ಇಟ್ಕೊಳ್ಳೋದು.
ಹೌದು. ಈಗ ನಿಮ್ಮ ತೋಟದಿಂದ ಬಿದ್ದ ಹಾಳೆ ಅಷ್ಟೇ ಸಾಕಾಗಲ್ಲ, ತುಂಬ ಹಾಳೆಗಳು ಬೇಕಾಗ್ತದೆ.
ಸಾಕಾಗೋದಿಲ್ಲ.
ಎಲ್ಲಿ ಸಿಗತ್ತೆ ಇದು?
ಕಡಿಮೆ ಅಂದರೆ ನಮ್ಗೆ
ಎಲ್ಲಿ ಈ ಮೂಲ ವಸ್ತು ಎಲ್ಲಿ ಸಿಗ್ತದೆ?
ಇಲ್ಲಿ ಈಚೆ ಹೆಂಜಿಲು, ಆ ಪಡೆಬಾಗ, ನಾಗೋಳ್ಳಿ ಆ ಸೈಡ್.
ಹೌದು ಹೌದು. ಇವನ್ ಶಿವಮೊಗ್ಗದಿಂದನೂ ನೀವು?
ಶಿವಮೊಗ್ಗದಿಂದ ಹೋಗಿಲ್ಲ ಇನ್ನು, ದೂರ ಆಗುತ್ತೆ, ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ.
ಹೌದಾ? ದೂರ ಆಗುತ್ತೆ, ಟ್ರಾನ್ಸ್ಪೋರ್ಟಿಂಗ್ ಖರ್ಚಾಗ್ತದೆ. ಇದೆಲ್ಲ ಸ್ಟಾಕ್ ಹಾಕಿರೋ ಹಾಳೆ.
ಸ್ಟಾಕು
ಇದು ಏನು ಹಾಳುಗಳೇನು ಆಗೋದಿಲ್ಲ ಅಲ್ಲ ಸರ್?
ಫುಲ್ ಡ್ರೈ ಇಡಬೇಕು, ಇಲ್ಲಿ
ಡ್ರೈ ಇರಬೇಕು. ಡ್ರೈ ಇಲ್ಲ ಅಂತಂದರೆ ಅದು ಹುಳ ಆಗೋದು ಅಂಥದ್ದೆಲ್ಲ ಆಗ್ತದೆ, ಲಡ್ಡಾಗುತ್ತೆ.
ಅಲ್ಲ ಒಳಗಡೆ ಲಡ್ಡಾಗುತ್ತೆ.
ಮಷಿನ್ಗೆ ಹಾಕುವಾಗ.
ಅದು ಏನು ಮಾಡ್ತೇವೆ ಅಂದರೆ ನಾವು ಒಂದು ದಿವಸಕ್ಕೆ ಎಷ್ಟು ಬೇಕಾಗುತ್ತೆ, ಒಂದು 300, 400, 500 ಹಿಂಗೆ ಬೇಕಾಗುತ್ತೆ ಹಾಕಿಟ್ಟು.
ಹೌದಾ? ಹಾಂ ಹಾಂ. ಒಂದು ದಿನಕ್ಕೊಂದು 300 ಪ್ಲೇಟ್ ಆಗುತ್ತಾ? ಅಲ್ಲ, 300 ಪ್ಲೇಟ್ ಅಲ್ಲ, 300 ಹಾಳೆಯಿಂದ ಅಲ್ಲಿ ಎಷ್ಟು ಪ್ಲೇಟ್ ಆಗುತ್ತೆ ಅಷ್ಟು ಉತ್ಪನ್ನ ರೆಡಿ ಆಗುತ್ತೆ.
ಇಲ್ಲ, 300 ಹಾಳೆ. ಒಂದು 800, 1000 ಆಗುತ್ತೆ.
800 1000 ಆಗ್ತದೆ. ಇದು ನೆಕ್ಸ್ಟ್ ಸ್ಟೆಪ್ ಅಲ್ವಾ ಸರ್? ಈ ಟ್ಯಾಂಕ್ ಏನು ಸರ್ ಇದು?
ಹಾಂ, ನೆಕ್ಸ್ಟ್ ಟ್ಯಾಂಕ್, ನೀರಿನ ಟ್ಯಾಂಕ್.
ಓಕೆ.
ಅದೇನು ಮಾಡಿದ್ರೆ ಪಂಪಿಂದ ನೀರು.
ಅಂದರೆ ಈ ನೀವೇನು ಸಂಗ್ರಹಿಸಿಟ್ಟಿದ್ರಿ ಅದೆಲ್ಲ ಅವತ್ತಿಗೆ ಎಷ್ಟು ಬೇಕೋ ಅಷ್ಟು ತೆಗೆದು ಇಲ್ಲಿ ತೊಳ್ಕೊತೀರಿ, ನೀಟಾಗಿ ತೊಳ್ಕೊಬೇಕಾಗ್ತದೆ.
ಹಾಂ, ಅಷ್ಟನ್ನು. ಹೌದು, ತೊಳೆದು ಕೆಳಗೆ ಕೊಳೆಗಳು.
ಓಕೆ ಓಕೆ. ಇದೆಲ್ಲ ತೊಳೆದಿಟ್ಟಿರೋದಾ ಸರ್?
ಹಾಂ, ಇದು ತೊಳೆದಿಟ್ಟಿದ್ದು.
ಹಾಂ ಹಾಂ. ಈ ಬ್ರಷಲ್ಲಿ ತೊಳ್ಕೊತೀರಿ ಅಲ್ಲ?
ಹ್ಞೂ,
ಕೆಲಸದವರು ಅಂತ ಎಲ್ಲ ಮಹಿಳೆಯರನ್ನೇ ಇದು ಮಾಡ್ತಾಯಿದ್ರಿ ಅಲ್ವಾ?
ಮಹಿಳೆಯರನ್ನ ಹಾಕ್ಕೊಂಡಿದ್ದು. ಹ್ಞೂ ಹ್ಞೂ
ತಗೊಂಡು ಕೆಲಸ ಮಾಡಿಸ್ತಾ ಇದ್ರಿ.
ಜೆಂಟ್ಸ್ ಬಿಟ್ಟರೆ ಕಾಸ್ಟ್ಲಿ ಆಗುತ್ತೆ ನಾವು.
ಇದು ಎಷ್ಟು ಇಂಚಿದು?
ಇದು 10 ಇಂಚು.
10 ಇಂಚು. ಓಕೆ.
ಹಾಳೆಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀರಿ ಅಲ್ಲ? ಫಸ್ಟ್ ಎರಡು ಇರೋದು 12 ಇಂಚ್ ಅಲ್ವಾ? ಇದು 12 ಇಂಚ್ ಸೈಜ್.
12 ಇಂಚು. ಇದು 12 ನಾನು ಮಾಡ್ತಾ ಇರೋದು
ಬೇರೆ ಬೇರೆ ಸೈಜ್ ಇದೆ. ಫಸ್ಟ್ ಎರಡು ಇರೋದು 12 ಇಂಚ್ ಇದೆ.
12 ಇಂಚು.
ಈಗ ಬಂತಲ್ವ ಸರ್ 12 ಇಂಚಿದು?
ಹ್ಞೂ, ಇದು ಕರೆಕ್ಟ್ ಕಟ್ಟಾಗುತ್ತೆ. ದಪ್ಪ ಇದ್ದರೆ ಸ್ವಲ್ಪ ಕಷ್ಟ.
ಹೌದೌದು, ತುಂಬ ದಪ್ಪ ಇದ್ದರೆ ಎಡ್ಜ್ ಆದರೆ.
ಹಾಂ, ಒಂದು ಸೈಡ್ ತೆಳು ಇರುತ್ತಲ್ಲ, ಮತ್ತು ಎರಡನ್ನ ರೀ ಹಾಕೋತೇವೆ ನಾವು.
ಹ್ಞೂ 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 ರೀ ಹಾಕ್ಬೋದಾ?
ಓ, ಅದು ಸೈಡ್ ಎಲ್ಲ ಕುತ್ಕೊಳ್ತಲ್ಲ.
ಹಾಂ ಹಾಂ ಹಾಂ, ಹೌದೌದು. ಸ್ವಲ್ಪ ಜಾಗ್ರತೆನೂ ಬೇಕಿದೆ ಆಪ್ರೇಟ್ ಮಾಡೋಕ್ಕೆ.
ಇಲ್ಲ ಅಂಥದ್ದೇನಿಲ್ಲ. ಇದು 12 ಇಂಚು.
ಏನಿಲ್ಲ ಅಲ್ಲ? ಹಾಂ, ಇದು 12 ತುಂಬ ಚೆಂದ ಇದೆ, ನೀಟಾಗಿ ಕಟ್ಟ. ತುಂಬ ಬಿಸಿ ಇದೆ ಸರ್, ಕೈ ಕೊಟ್ಬಿಟ್ರಿ ನೀವು.
ಇಲ್ಲ, ಅದೇನು ಮಾಡ್ತೇವೆ ಅಂದರೆ ಹಾಗೆ ದೂಡ್ ಬಿಡ್ತೇವೆ ನಾವು. ನೀವು ನೋಡ್ಬೇಕಂದ್ರೆ
ಹೌದಲ್ವಾ? ಓ, ಹಿಂಗೆ ದೂಡೋದು.
ಒಬ್ಬರು ಒಂದೇ ಸಲ ಮಾಡಬೇಕು, ಎರಡು ಒಟ್ಟಿಗೆ ಮಾಡಿದ್ರೆ ಬರೋದಿಲ್ಲ.
ಹಾಂ ಹಾಂ ಹಾಂ. ಇದೆಷ್ಟು ಇಂಚಿದೆ?
ಇದು 8 ಇಂಚು.
8 ಇಂಚಿದು.
ಹ್ಞೂ,
ಅಂದರೆ ಒಟ್ಟಿನಲ್ಲಿ ಒಂದು ಹಾಳೆ ಪೂರ್ತಿಯಾಗಿ ಯೂಸ್ ಆಗ್ತದೆ.
ಸಾಧಾರಣ ಯೂಸ್ ಆಗುತ್ತೆ, ತೊಂದರೆ ಇಲ್ಲ.
ಹೌದು,
ಇದು 10 ಇಂಚು.
10 ಇಂಚಿದು.
ಇದು ಮತ್ತೆ ಬರುತ್ತೆ, ಇದು 6 ಇಂಚು ಬರುತ್ತೆ.
ಇದು ಬರುತ್ತೆ, ಚಿಕ್ಕದಕ್ಕೆ ಬರುತ್ತೆ.
ಇದನ್ನ ಇಲ್ಲಿ ಇಟ್ಟು ಬಿಡ್ತೇವೆ ನಾವು.
ಎಲ್ಲ ಸ್ಟಾಕ್ ನೋಡಿ. ಇದು ಈ ಚಿಕ್ಕದಿದೆ, ಅದಾದಮೇಲೆ 8 ಇಂಚು ಅಂತ ಕಾಣಿಸುತ್ತೆ, 8 ಇಂಚಿದೆ, ಜೊತೆಗೆ 10 ಇಂಚಿದೆ, 12 ಇಂಚಿದೆ.
ಹ್ಞೂ, 8 ಇಂಚು ಅದು. ಇದು 10 ಇಂಚು, 12 ಇಂಚು, ಇದು 6 ಇಂಚು.
ಇದೆಲ್ಲ ಪ್ರತಿಯೊಂದು ನೂರು ನೂರಾಗಿ ಬಂಡಲ್ ಮಾಡ್ತಾರೆ.
ಹೌದು, ಇದು 6 ಇಂಚು, 4.5 ಇಂಚು,
ನೂರು ನೂರು ಸೆಟ್ ಮಾಡಿ ಆನಂತರ ಪ್ಲಾಸ್ಟಿಕಲ್ಲಿ ಪೂರ್ತಿಯಾಗಿ ಕವರ್ ಮಾಡ್ತಾರೆ ಇದನ್ನು.
4.5 ಇಂಚು.
4.5 ಇಂಚ್. ಇದು ವೇಸ್ಟಾ ಸರ್?
ಇದು ವೇಸ್ಟ್. ಇದು ತೋಟಕ್ಕೆ ಆಗ್ತದೆ, ತೋಟಕ್ಕೆ ಆಗ್ತದೆ, ಗೊಬ್ಬರ ಆಗುತ್ತೆ.
ಇದೇನಕ್ಕ ಯೂಸ್ ಆಗುತ್ತಾ ನಿಮಗೆ? ತೋಟಕ್ಕೆ ಗೊಬ್ಬರ ಆಗಿ ಯೂಸ್ ಆಗುತ್ತಾ?
ಹಾಂ, ಏನು ಹಾಕ್ಬೇಕು?
ಕರ್ಗೋಗ್ಬಿಡ್ತದೆ ಅಲ್ಲಿ, ಬುಡದಲ್ಲಿ ಕರ್ಗೋಗ್ಬಿಡ್ತದೆ.
ಹಾಂ, ಕರ್ಗೋಗುತ್ತೆ. ಒಂದು ತಿಂಗಳಲ್ಲಿ ಕರ್ಗೋಗುತ್ತೆ.
ಹೌದಾ? ಓಕೆ ಓಕೆ, ಹೌದಾ?
ಅಲ್ಲ, 6 ತಿಂಗಳಲ್ಲಿ ಕಂಪ್ಲೀಟ್ ಕರ್ಗೋಗುತ್ತೆ.
ಹಾಂ ಹಾಂ ಹಾಂ. ಈ ಉದ್ಯಮ ಯಾವಾಗ ಸ್ಟಾರ್ಟ್ ಮಾಡಿದ್ರಿ?
ನಾನು ಈಗಾಗಲೇ 5 ವರ್ಷ ಆಯಿತು ನಾನು ಮಾಡಿ.
5 ವರ್ಷ ಆಯಿತು.
ಅದನ್ನೇ
ನಿಮಗೀಗ ಇಲ್ಲಿವರೆಗೂ ನಿಮ್ಗೆ ಏನು ಅನಿಸ್ತಾ ಇದೆ? ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಸೆಕ್ಷನ್ ಅಂದರೆ ಒಬ್ರಿಗೊಂದು ದಂಧೆ ಆಗುತ್ತೆ ಅಷ್ಟೇ.
ಹೌದೌದು, ಒಬ್ರಿಗೊಂದು.
ಯಾವ ಈಗ ನಮಗೆ ನಮ್ಮಂಥವ್ರಿಗೆ ವಯಸ್ಸಾದವರಿಗೆ ನಡೀತಾ ಇರುತ್ತೆ.
ಹಾಂ ಹಾಂ ಹಾಂ, ಒಂದು ಕಂಟಿನ್ಯೂಯಸ್ ಅದು ಒಂದು ದಂಧೆ ಇರ್ತದೆ.
ಈ ಯಂಗ್ಸ್ಟಾರಿಗೆಲ್ಲ ಅದು ಇನ್ಕಮ್ ಸಾಕಾಗ್ತಾ ಇಲ್ಲ.
ಹೌದೌದು. ಎಷ್ಟಿರುತ್ತೆ ಸರ್ ಆ ಮಷಿನ್ಗೆ? ಎಷ್ಟಿರುತ್ತೆ
ಮೆಷಿನಿಗೆ ಈಗ 2,60,000 ಇದೆ ಈಗ.
ಈಗ ರೇಟು? ನೀವು ಕೊಳ್ಳುವಾಗಲೂ ಅಷ್ಟೇ ಇತ್ತಾ?
ನಾನು ಆವಾಗಿಂದ ಒಂದು ಇದು ತಗೊಂಡು ಆಟೋಮೆಟಿಕ್ ತಗೊಂಡಿದ್ದೆ.
ಆಟೋಮ್ಯಾಟಿಕ್ ತಗೊಂಡಿದ್ದು ಫಸ್ಟು.
ಎಲ್ಲ ಆಟೋಮೆಟಿಕ್ ನಡೀತಾ ಇತ್ತು ಅದು.
ಹೌದೌದು.
ಅದು 4 ಲಕ್ಷ
ಅಂದರೆ ಅದು ಹೆಂಗೆ ಅದು ಇಡೋದೇನು ಬೇಡವಾ ಆಟೋಮೆಟಿಕ್?
ಇಡಬೇಕು.
ಹಾಂ ಹಾಂ,
ಇಟ್ಟ ತಕ್ಷಣ ಅದು ಸೆನ್ಸಾರ್ ಆಗುತ್ತೆ. ಒಂದು ತಾಸು ಒಂದು ನಿಮಿಷ ಆದ ಕೂಡ ಆಟೋಮೆಟಿಕ್ ಎದ್ದು ಬಿಡುತ್ತೆ ಅದು.
ತಂತಾನೇ ಚಾಲು ಆಗ್ತದೆ.
ಎದ್ದು ಬಿಡ್ತದೆ ಅಷ್ಟೇ. ಅದು ಸೆನ್ಸಾರ್ ವೈರಿಂಗ್
ನೀವು ಇಲ್ಲಿ ಕಾಲಲ್ಲಿ ಒತ್ತೋದು ಅದೆಲ್ಲ ಬೇಡ.
ಅದು ಇತ್ತು. ಕಾಲು ಒತ್ತು ಅದು ಒತ್ತಬೇಕಂತಿಲ್ಲ, ಸೆನ್ಸಾರ್ ಇತ್ತು.
ಹಾಂ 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 ಹಾಂ,
ಅದು ಸೆನ್ಸಾರ್ ತೆಗೆದಾಕೇವೆ ನಾವು. ನಮ್ಗೆ ಇಲ್ಲಿ ರಗಳೆ ನಮ್ಗೆ ಅಷ್ಟು ನಾಲೆಜ್ ಆಗಿಲ್ಲಲ್ಲ ಅವಾಗ.
ಕರೆಕ್ಟ್ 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 ಕರೆಕ್ಟ್. ತುಂಬ ಹೌದೌದು ಹೌದು ಹೌದು.
ಮತ್ತು ಇದನ್ನೇ ತಗೊಂಡೇವೆ ನಾವು ಎರಡನೇ ಅದು ಕೊಟ್ಟು ಇದು ತಗೊಂಡಿದ್ದೆ.
ಒಂದು ವರ್ಷಕ್ಕೆ 1.5 ಲಕ್ಷ ಹಾಳೆ ಬೇಕಾಗ್ತದೆ ನಿಮಗೆ.
ಹ್ಞೂ, ಹಳೆ 1 ಲಕ್ಷ
ಎಷ್ಟು ಪ್ಲೇಟ್ ತಯಾರು ಮಾಡ್ತೀರಿ ಸರ್ ನೀವು?
ದಿವಸಕ್ಕೆ ನಮ್ಮದು 800, 700, 800 ಆಗುತ್ತೆ.
800 ಹೊಡಿತೀರ. ಬಟ್ ಅಷ್ಟಕ್ಕೆ ಬೇಡಿಕೆ ಇರ್ತದ ಅಥವಾ ಸಾಧಾರಣ ಇರ್ತದೆ?
8 2 16. ಹಾಂ, ಸಾಧಾರಣ ಇರುತ್ತೆ ಒಂದು 15,000 16,000 ತಿಂಗಳ.
ಹೌದು. ಈ ಮಾರ್ಕೆಟು ಅಂತ ಬಂದಾಗ ಎಲ್ಲೆಲ್ಲ ಮಾರ್ಕೆಟ್ ಆಗ್ತದೆ?
ಸರ್. ಮಾರ್ಕೆಟ್ ನಮ್ಮ ಭಟ್ಕಳ ತಾಲೂಕು ಒಂದು, ಬೈಂದೂರಲ್ಲಿ ಸ್ವಲ್ಪ ಹೋಗುತ್ತೆ, ಇನ್ನು ಬೆಂಗಳೂರು ಹೋಗುತ್ತೆ.
ಹೌದು. ಹ್ಞೂ. ಬೆಂಗಳೂರಿಗೆ ಹೋಗ್ತದೆ.
ಸಣ್ಣದೆಲ್ಲ ಹೋಗೋದು ಬೆಂಗಳೂರೇ.
ಹೌದು. ಈಗ ಹಾಳೆ ಎಲ್ಲ ಕಡೆ ಸಿಗುತ್ತಾ? ಅವೈಲಬಿಲಿಟಿ ಇದೆಯಾ? ಅಥವಾ ಹಾಳೆಗಾಗಿ ತುಂಬ ತೊಂದರೆ ಆಗೋದು?
ಅವೈಲಬಿಲಿಟಿ ಅಂದರೆ ಈಗ ಅದೇನು ನಮ್ಗೆ ಇಷ್ಟರವರೆಗೆ ಆಗಿಲ್ಲ, ನಾಳೆ ಸಿಗುತ್ತೆ.
ಹೌದೌದು, ಹಾಳೆ ಸಿಗುತ್ತೆ, ಹಾಳೆಗೆ ತೊಂದರೆ ಆಗಲ್ಲ.
ನಮ್ಮದೊಂದು ಕೆಲವೊಂದು ಕಸ್ಟಮರ್ ಇದ್ದಾರೆ, ಅವರೆಲ್ಲ ರೆಡಿ ಮಾಡಿರ್ತಾರೆ, ನಾವು ತುಂಬ್ಕೊಂಡು ಬಂದರೆ 50 ಒಂದೊಂದು ಬಂಡ ಮಾಡ್ತಾರೆ, 25, 50, ಅದನ್ನು ನಾವು ತಗೊಂಡು ಬಂದು ಇಲ್ಲಿ ಸ್ಟಾಕ್ ಮಾಡೋದು.
ಹೌದಾ? ಮಾಡಿ. ಹೌದೌದು ಹೌದೌದು. ಈಗ ಬೇರೆ ಬೇರೆ ಇಂಚಸ್ ಪ್ಲೇಟ್ಗೆ ಬೇರೆ ಬೇರೆ ರೇಟ್ ಇದೆ.
ಹಾಂ, ರೇಟ್ ಇದೆ.
12 ಇಂಚ್ಗಾದರೆ ಎಷ್ಟಾಗ್ತದೆ ಸರ್?
ನಾವು ಹೋಲ್ಸೇಲಲ್ಲಿ 4.5 ಕೊಡ್ತೇವೆ.
ನೀವು ಕೊಡೋದು 4.5ಗೆ.
4
ಅವರು ಮಾರಾಟಗಾರರು ಮಾರಾಟ ಮಾಡೋದು
ಎಷ್ಟು 5.5 6ಕ್ಕೆ ಮಾರ್ಬೋದು, ಅವ್ರ ಇಷ್ಟ.
ಅಂದರೆ 1 ರೂಪಾಯಿ ಇಟ್ಟು ಮಾಡ್ತಾರೆ, ಕೆಲವೊಬ್ಬರು 2 ರೂಪಾಯಿ ಇಟ್ಟು ಮಾಡ್ತಾರೆ.
8 ಆಣೆ ಇಟ್ಟು ಮಾಡ್ತಾರೆ.
ಅಲ್ಲಿ ಡಿಮ್ಯಾಂಡ್ ಹೇಗಿರುತ್ತೆ ಆ ರೀತಿಗೆ ಇಟ್ಟು ಮಾಡ್ತಾರೆ.
ಹ್ಞೂ,
ಆಮೇಲೆ ಚಿಕ್ಕ ಪ್ಲೇಟ್ ಅಂತ ಬಂದಾಗ ಈ 10 ಇಂಚ್ ಅಂತ
ಇದು 10 ಇಂಚಿಗೆ 3.5 ಮಾಡ್ತೇವೆ. ಹಾಂ, ಇನ್ನೊಂದು ಚಕ್ರಿ 2.5.
3.5 ಆಗುತ್ತೆ. ಚಿಕ್ಕದು, ಇನ್ನೂ ಚಿಕ್ಕದು 6 ಇಂಚ್ ಆಗುತ್ತೆ, 8 ಇಂಚ್ ಆಗುತ್ತೆ.
ಹಾಂ, 2.5 ಕಡೆ 1.5, 1.5 ಅದು ಆ ಪಾನಿಪುರಿದು 1 ರೂಪಾಯಿ ಅದು ಸಣ್ಣದು.
8 ಇಂಚಲ್ಲ 2.5. ಅದಾದಮೇಲೆ ಪ್ರಸಾದ ಪ್ಲೇಟು 1.5, ಪಾನಿಪುರಿ ಪ್ರಸಾದ ಪ್ಲೇಟು 1 ರೂಪಾಯಿ.
ಹ್ಞೂ,
ಅದು ಅತ್ಯಂತ ಚಿಕ್ಕದಂದ್ರೆ ಅದೇ.
ಅದು 4.5 ಇಂಚ್.
ಎಷ್ಟು ಇಂಚ್ ಆಗುತ್ತೆ ಸರ್ ಅದು? 4.5 ಇಂಚ್ ಬರುತ್ತೆ. Okay okay okay. ಒಟ್ಟಿನಾಗೆ ಮಾರ್ಕೆಟ್ ಇದೆ,
ಮಾರ್ಕೆಟ್ ಇದೆ, ತೊಂದರೆ ಇಲ್ಲ.
ಮಾಡೋದಕ್ಕೂ ಆಗುತ್ತೆ.
ಹ್ಞೂ, ಸ್ವಲ್ಪ ಇದಕ್ಕೆ ತಗೊಳ್ಬೇಕು, ರಿಸ್ಕ್ ತಗೊಳ್ಬೇಕು
ಬಟ್ ರಿಸ್ಕನ್ನು ತಗೋಬೇಕು. ತುಂಬ ಈಸಿಯಾಗಿ ಯಾವ ಯಾವ ಉದ್ಯಮದಲ್ಲೂ ಹಾಗೆ, ಗುಡಿ ಕೈಗಾರಿಕೆ ಆಗಲಿ ಮತ್ತೊಂದಾಗಲಿ, ರಿಸ್ಕ್ ಅಂತ ಇರ್ತದೆ, ಅದನ್ನು ತಗೊಳ್ಳೇಬೇಕಾಗ್ತದೆ.
ಹಾಗೆ. ಹ್ಞೂ, ತಗೊಳ್ಳೇಬೇಕು.
ಹೌದೌದು
ಇವತ್ತು ನಾವು ಸ್ಟಾಕ್ ಮಾಡೋ ಕೆಪಾಸಿಟಿ ಇರಬೇಕು.
ಹೌದೌದು
ಅಷ್ಟು ಹಾಳೆ 1 ಲಕ್ಷ ಹಾಳೆಗೆ 2 ಲಕ್ಷ ರೂಪಾಯಿ ಆಗುತ್ತೆ ಈ ಕಡಿಮೆ 2 ಲಕ್ಷ ರೂಪಾಯಿ.
ಹೌದಲ್ವಾ? 1 ಲಕ್ಷ ಹಾಳೆಗೆ 2 ಲಕ್ಷ ರೂಪಾಯಿ ಆಗ್ತದೆ.
ಅದು ನಾವು ಸ್ಟಾಕ್ ಮಾಡ್ಕೊಳ್ಬೇಕು ಮಳೆಗಾಲ.
ಹೌದು. 1 ಲಕ್ಷ ಹಾಳೆಯಲ್ಲಿ ಪ್ಲೇಟ್ ಬರೋದು
ಸಾಧಾರಣ ಒಂದು 2 ಲಕ್ಷ ಬರುತ್ತೆ ಇಷ್ಟು.
2 ಲಕ್ಷ ಪ್ಲೇಟ್ ಬರುತ್ತೆ.
ಹ್ಞೂ,
2 ಲಕ್ಷ ಪ್ಲೇಟ್ಗೆ ಎಷ್ಟಾಗ್ಬೋದು?
ಸಾಧಾರಣ ಅದು ಅಜ್ಮಾಸ್ ನಮಗೇನೆಂಬ 20ರಿಂದ 30%.
30% ನಿಮಗೆ ವರ್ಕೌಟ್ ಆಗಿ.
ಹ್ಞೂ, 20%.
ಹೌದೌದು.
ಮತ್ತು ನನಗೆ ದೊಡ್ಡ ಲಾಭ ಅಂದರೆ ಇದ್ರದ್ದು, ಈ ಗೊಬ್ಬರದ್ದು.
ಯಾವುದು ಗೊಬ್ಬರಕ್ಕೆ ತುಂಬ ಈಸಿ ಆಗ್ತದೆ.
ಇದು ತಗೊಂಡು ಹಾಕಿದ್ರೆ ಆಯಿತು, ಅದನ್ನೆಲ್ಲ
ಹೌದೌದು ಹೌದು. ಅದು ತೋಟ ಇದ್ದವ್ರಿಗೆ ಯೂಸ್ ಆಗುತ್ತೆ.
ನಮಗೆ ಲಾಭ ಅದು.
ಬಟ್ ತೋಟ ಇಲ್ದಿದ್ದವ್ರಿಗೆ ಈ ಗೊಬ್ಬರ ಅಂತಂದರೆ ಯಾರು ತಗೊಳ್ಳ, ಬೇರೆ ಗೊಬ್ಬರ ಸಿಗೋ ಕಾರಣಕ್ಕಾಗಿ
ಇಲ್ಲ, ತಗೊಳ್ಳೋದಿಲ್ಲ ಅಂತಲ್ಲ, ಅವ್ರು ಹಾಕ್ಲಿಕ್ಕೆ ಜಾಗ ಬೇಕಲ್ಲ. ಮತ್ತೆ ಅವ್ರು ತೆಗೆದ ರಸ್ತೆಗೆ ಹೋಗಿದ್ದಾರೆ, ಯಾರು ಹಾಕ್ಕೊಂಡು ಹೋಗ್ತಾರೆ, ಮತ್ತೆ ತಗೊಂಡೋಗೋರು ಯಾರು ಇರೋ ಸಿಗೋದಿಲ್ಲ.
ಜಾಗ ಬೇಕು. ಹೌದೌದು. ಮಾರೋದು ಸ್ವಲ್ಪ ಕಷ್ಟನೇ ಇದೆಲ್ಲ. ಹೌದೌದು. ಅಂದರೆ ಪೂರ್ತಿ ಗೊಬ್ಬರ ಆದರೆ ತಗೋಗ್ತಾರೆ, ಇದು ಪೂರ್ತಿ ಗೊಬ್ಬರ ಅಲ್ಲಲ್ಲ, ಒಂದು
ಹ್ಞೂ, ನಾನು ಮಿಷನ್ ಇಟ್ಟಿದ್ದೆ, ಅದಕ್ಕೆ ಪುಡಿ ಮಾಡಿ ಗೊಬ್ಬರ ಮಾಡಬೇಕಂತ.
ಪುಡಿ ಮಾಡೋದಾ? ಹಾಂ ಹಾಂ.
ಹೌದು, ಅದನ್ನೇ ಹುಡಿ ಮಾಡಿ ಗೊಬ್ಬರ ಮಾಡೋದು, ಅದನ್ನು ಮಾಡಿದೆ.
ನೀವು ಮಾಡ್ತಾಯಿದ್ರಿ ಅದು? ಹಾಂ ಹಾಂ ಹಾಂ.
ಅದು ಏನಾಯಿತು ಅಂದರೆ, ಅದು ಏನೋ ಹೇಳ್ತಾರಲ್ಲ ನಮ್ಮಲ್ಲಿ ಗಾದೆ ಹೇಳಿದ್ರೆ, ಅಪ್ಪನಿಗಿಂತ ಮಗನಿಗೆ ವಾಸ ಜಾಸ್ತಿ ಅಂತ ಹೇಳಿದಾಗ ಕರೆಂಟ್ ಬಿಲ್ಲೇ ಜಾಸ್ತಿ ಆಯ್ತು ಅದು ನನಗೆ.
ಹ್ಞೂ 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 ಹ್ಞೂ. ಕರೆಂಟ್ ಬಿಲ್ಲೇ ಜಾಸ್ತಿ ಸರ್. ಈ ಕರೆಂಟ್ ಬಗ್ಗೆ ಒಂದು ಮಾತಾಡಲೇಬೇಕು.
ಹ್ಞೂ,
ಈಗ ಹಳ್ಳಿ ಅಂತಂದರೆ ಕಂಟಿನ್ಯೂಯಸ್ ಆಗಿ ಕರೆಂಟ್ ಇರಲ್ಲ.
ಇರಲ್ಲ
ಪೇಟೆ ಭಾಗದಲ್ಲಿ ಉದ್ಯಮ ಮಾಡಿದ್ರೆ ಈ ಒಂದು ಪರಿಸರ ಸಿಗಲ್ಲ, ಈ ಮೂಲ ವಸ್ತು ಈಸಿಯಾಗಿ ಸಿಗೋದು.
ಸಿಗೋದು.
ಆ ಸಲುವಾಗಿ.
ಅದು ಎರಡು ಒಂದೇ ಆಗುತ್ತೆ.
ಹ್ಞೂ.
ಈ ನಾವು ಮಟೀರಿಯಲ್ಸನ್ನು ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆದರೆ, ಇಲ್ಲಿ ನಾವೇನು ರೆಡಿ ಮಾಡಿರ್ತೇವೆ ಅದನ್ನ ಟ್ರಾನ್ಸ್ಪೋರ್ಟೇಷನ್ ನಮಗೆ ಜಾಸ್ತಿ ಆಗುತ್ತೆ, ಅವ್ರಿಗೆ ಕಡಿಮೆ ಆಗುತ್ತೆ.
ಹೌದು ಹೌದು, ಹಿಂಗಾಗುತ್ತೆ.
ಎರಡು ಒಂದೇ ಅದು.
ಬಟ್ ನಿಮಗೊಂದು ಲಾಭ ಅಂತಂದರೆ ಇಲ್ಲಿ ಕರೆಂಟ್ ಹೋದರೆ ನೀವು ತೋಟದ ಕೆಲಸ ಮಾಡ್ಬೋದು.
ಹಾಂ, ತೋಟದ ಕೆಲಸ ಮಾಡಿಸ್ತೇವೆ.
ಹೌದು.
ಆ ಸಲುವಾಗಿ ನಿಮಗೆ ಮ್ಯಾನೇಜ್ ಆಗ್ತದೆ ಇದು ಅಲ್ವಾ ಸರ್?
ಇನ್ನು ಅಷ್ಟೇ, ಮತ್ತಲ್ದಿದ್ರೆ ಆಗೋದಿಲ್ಲ ಇದು.
ಹೌದು,
ಇನ್ನೆಲ್ಲ ನಮ್ಮವರೇ, ಗೊತ್ತಿದ್ದವರೇ,
ಗೊತ್ತಿದ್ದವರೇ ಕೆಲಸ ಮಾಡ್ತಾ ಇದ್ದಾರೆ ಆ ಸಲುವಾಗಿ.
ಮನೆಯವ್ರ ಹಂಗೆ ಅವರು, ಎಲ್ಲರೂ ಹಂಗೆ.
ಹಾಂ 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 ಹಾಂ. ಹೊಸದಾಗಿ ಈ ಉದ್ಯಮಕ್ಕೆ ಬರುವವ್ರಿಗೆ ಏನು ಹೇಳ್ತೀರಿ ನೀವು ಕಿವಿ ಮಾತು? ಈ ಉದ್ಯಮ ಅಂತಲ್ಲ, ನಿಮ್ಮ ಅನುಭವದಾಗೆ ಯಾವುದೇ ಒಂದು ಉದ್ಯಮ ಮಾಡುವಾಗ ಏನು ಬೇಕು ಅವರಿಗೆ?
ಯಾವುದೇ ಮಾಡಲಿ ಏನು ಬೇಕಂದ್ರೆ ಶ್ರದ್ಧೆ ಬೇಕು ಮೊದಲನೇದಾಗಿ.
ಶ್ರದ್ಧೆ ಬೇಕು.
ಆ ವರ್ಕ್ನಲ್ಲಿ ನನಗೆ ಶ್ರದ್ಧೆ ಬೇಕು. 2-3 ವರ್ಷ ಲಾಸ್ ಆಗೇ ಆಗುತ್ತೆ ಯಾವುದೇ ಉದ್ಯಮ ಮಾಡಲಿ.
ಆಗುತ್ತೆ, ಯಾವುದೇ ಉದ್ಯಮ ಮಾಡಿದ್ರು ಕೈ ಹಾಕಿದ್ರೆ ಆಗುತ್ತೆ.
ಅದರ ನಂತರ ಅದರಿಂದ ಮಾಹಿತಿ ಸಿಗುತ್ತೆ ನಮ್ಗೆ ಏನಾಗ್ತಾ ಇದೆ ಇದು.
ಮಾಹಿತಿ ಯಾವತ್ತು ಸಿಗೋಕೆ ಸ್ಟಾರ್ಟ್ ಆಯಿತೋ ಆವಾಗ ನಮ್ಗೆ ಲಾಭ ಸಿಗುತ್ತೆ.
ಹಾಂ, ಆವಾಗ ನಾವು ಲಾಭ ಹೋಗೋರು ಸ್ಟಾರ್ಟ್ ಆಗುತ್ತೆ.
ನಿಮ್ಗೆ ಆ ಗ್ರಿಪ್ ಸಿಗಲಿಲ್ಲ ಅಂತಾರೆ ಯಾವತ್ತೂ ಲಾಭ ಎಕ್ಸ್ಪೆಕ್ಟ್ ಮಾಡೋಂಗೆ ಇಲ್ಲ.
ನಾನು 3 ವರ್ಷ ಲಾಸ್ ಮಾಡ್ಕೊಂಡಿದ್ದೇನೆ.
ಹೌದಾ?
3 ವರ್ಷ ಕಂಟಿನ್ಯೂ.
ಹಾಂ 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 ಹಾಂ.
ಏನು ಮಾಡಿದ್ರು ಗೊತ್ತಾಗೋದಿಲ್ಲ ನಮ್ಗೆ. ವಯರ್ ಎಲ್ಲೋಗಿದೆ ಕರೆ, ನಮಗೇನು ಮಾಹಿತಿ ಇಲ್ಲ ಅದ್ರದ್ದು.
ಹೌದು ಹೌದು,
ವಯರ್ಗೆಲ್ಲ ಕಟ್ಟಾಗುತ್ತೆ, ಹ್ಯಾಂಗೆ ಇದಾಗುತ್ತೆ, ವರ್ಕ್ ಆಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ.
ಗೊತ್ತಿಲ್ಲ.
ಒಂದು ಸಲ ಹೀಟ್ ಜಾಸ್ತಿ ಆಗೋದು, ಒಂದು ಸಲ ಇದು ಕಾಯಿಲ್ ಹೋಗೋದು, ಕಾಯಿಲ್ ತರಿಸಿ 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 ಹೋಗಿದೆ.
ಹೌದಾ?
ಈಗ ಅದು ಆಟೋಮೆಟಿಕ್ ಹಾಗೆ ಗೊತ್ತಾಯ್ತು ನನಗೆ, ಇದು ಏನು ಹಾಕಿದ್ರೆ ಏನಾಗುತ್ತೆ, ಲೂಸ್ ಕಾಂಟ್ಯಾಕ್ಟ್ ಆದರೆ ಹಿಂಗಾಗುತ್ತೆ, ಟೈಟ್ ಮಾಡಿದ್ರೆ ಹಿಂಗೆ ಬರುತ್ತೆ, ನಮಗೆ ಅನುಭವ ಆಗ್ತಾ ಹೋಗುತ್ತೆ.
ಆಮೇಲೆ ಓಕೆ ಓಕೆ ಓಕೆ,
ಆವಾಗ ಯಾರನ್ನೂ ಕರೀಲಿಲ್ಲ, ನಾನೇ ಮಾಡ್ತೇನೆ ಅಷ್ಟು ವೈರಿಂಗ್ ಎಲ್ಲ ಮಾಡ್ತೇವೆ.
ಅನುಭವ ಆಗ್ತಾ ಹೋಗುತ್ತೆ. ನೀವೇ ಹೌದು
ನಮ್ಮ ಮಗ ಅದರಲ್ಲೇ ಇದೆ ನಾವು.
ಹೌದೌದು ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ ಮತ್ತು ಈ ಬಿಸ್ನೆಸ್ ಬಗ್ಗೆ ಮಾಹಿತಿ ಕೊಟ್ರಿ, ತುಂಬ ಧನ್ಯವಾದ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಅಡಕೆ ಹಾಳೆಯಿಂದ ಪ್ಲೇಟ್ ಮಾಡುವಂಥ ಬಗ್ಗೆ ಮತ್ತು ಆ ಬಿಸ್ನೆಸ್ನ ಸಾಧಕ ಬಾಧಕದ ಬಗ್ಗೆನೂ ಒಂಚೂರು ಮಾಹಿತಿಯನ್ನು ನೀಡಿದ್ದೀನಿ. ಯಾವುದೇ ಒಂದು ಬಿಸ್ನೆಸ್ ಆಗಲಿ ಅದು ತುಂಬ ಈಸಿಯಾಗಿರಲ್ಲ, ಕಷ್ಟಪಟ್ಟರೆ ಮಾತ್ರ ಅದು ಕೈ ಬರೋಕ್ಕೆ ಸಾಧ್ಯ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದ.